ಕೈಕೊಂಡ್ ಸರ್ ಅವ್ರ ಒಂದು ಚಾಕುವ ಕೈ ಕೊಟ್ಟ ಕೈಕೊಂಡ್ ಸರ್ ಅವ್ರ ಮನ್ಯಾಗ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲ ಹಾರ್ತಿ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ಅವ್ರ ತವ್ರ ಮನೆ ಹೊಂಬಳ್ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ಲಿ ಅನ್ಕೊಂಡ್ ಮಾಡ್ತಿರ್ತಾರ ಇಲ್ಲ ಫ್ರಮ್ ಹೋಮ್ ಸರ್ ರೂಮಲ್ಲೇ ಅಲ್ಲೇ ಇರ್ತಿದ್ದೆ ವರ್ಕ್ ಫ್ರಮ್ ಹೋಮ್ ಇತ್ ಸರ್ ನಂದ್ ರೂಮಲ್ಲೇ ಇರ್ತಿದ್ದೆ ಅದ್ರ ಜ ಕ ಸರ್ ನಾ ಮತ್ ತಂದಿ ತಾಯಿ ಮಾತಾಡ್ಬೇಕ್ ಅಂದ್ರು ಸರ್ ಇವ್ರಿಗ್ ಪರ್ಮಿಷನ್ ತೊಗೋಬೇಕ್ ಅಂತ್ರಿ ನಾ ಎಷ್ಟ್ ಗಂಟೆ ಹೊರಗ್ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅದ್ನೆಲ್ಲ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಸೆಸಿವ್ ಇರ್ತಾರೆ ಆಯ್ತಾ ಪೊಸೆಸಿವ್ನೆಸ್ ಓವರ್ ಪೊಸೆಸಿವ್ನೆಸ್ ಒಂದ್ ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸೆಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ಹತ್ತಿಗೆ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಇಲ್ಲ ಸರ್ ಒಂದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲಾ ಹೇಳಿನಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಅಲ್ಲಿ ಅದಕ್ಕೆ ಆಗೇತ್ರಿ ಬಿಟ್ಟೋಗಿ ಜಗ್ ಒಂದ್ ಹತ್ತೆರಡ್ ಕಡೆ ಆಗೇತಿ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲರೂ ಮಾಡೇತಿ ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರು ಅಷ್ಟ್ರು ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಫ್ಯಾಮಿಲಿ ಮಹಿಳಾ ಆಯೋಗ ಅವರು ಮಾಡ್ಯಾರ ಮಹಿಳಾ ಆಯೋಗ ಇರ್ತದ ಸರ್ ಮಹಿಳಾ ಆಯೋಗದಲ್ಲಿ ಹೆಂಗ್ ಬರಲ್ಲ ಅವೆಲ್ಲ ಅದು ಹಂಗಲ್ಲ ಮಹಿಳಾ ಆಯೋಗ ಅದ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಕಳಿಲ್ಲ ಮತ್ತೆ ನಮ್ ತಾಯಿಯವ್ರಿಗೂ ಎರಡ್ ಸತಿ ಬಿದ್ದಿರ್ತಾರೆ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ. ಟೇಲ್ ಬೋನ್ ಕ್ರಾಕ್ ಆಯ್ತ್ ಸರ್ ಇನ್ನುವರೆಗೂ ಕುಂದ್ರಾಕ್ ಬರಲ್ದು ಚಂದ ಆಗಿ ಮತ್ತೆ ನನ್ನ ಮುಂದನ ನಮ್ಮ ತಂದೆ ತಾಯಿ ಹೊಡೆಯಾಕ್ ಬಂದ್ರಿ ಸರ್ ಗುಂಪ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ ಅಂತ ಹೇಳಿ ಒಂದ್ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದೆ ಕುಂತಿದ್ರಿ ಸರ್ ಮಮ್ಮಿ ಒಬ್ರೇ ಇದ್ರಿ ಅವಾಗ ಮತ್ ಬಂಗಾರ ಕೊಟ್ಟಿಂದ ಎದ್ದು ಹೋಗ್ಯಾರ ಸರ್ ಏನಮ್ಮ ಏನ್ ಅವ್ ಮನೆ ಮುಂದ್ ಹರತಾಳ ಮಾಡ್ತೀಯ ಏನ ಗಂಡನ್ ಮನೆ ಮುಂದೆ ಹೇಳಿ ಜನರ ಕರ್ಕೊಂಡ್ ಹೋಗಿ ಸರ್ ಯಾರ್ನೂ ಕರ್ಕೊಂಡ್ ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕ್ತಿದ್ದ. ನಮ್ಮ ಊರನು ಅವ್ರ ಹಿರಿಯಾರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಯಾರು ಇಲ್ಲ ಸರ್ ಇರೋಂತ ಹಿರಿಯರ್ ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಇವ್ರ ಏನೂ ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೊಲಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಏನ್ ಹೇಳಿದ್ರು ಇವ್ರ ಏನು ಒಪ್ ತಯಾರಿಲ್ಲ ಸರ್ ಅವ್ರ ಸೂಸೈಡ್ ಮಾಡ್ಕೋತನಿ ಕೈ ಕೊಯ್ಕೋತನ ಕಾಲ್ ಕೊಯ್ಕೋತಾನೆ ಹಿಂಗೆಲ್ಲ ಹೆದರ್ಸಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನು ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳು ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕೊಂಡು ಎಲ್ಲ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಕುಂದ್ಕೊಂಡು ಭಯ ಇದ್ರೆ ಗಂಡ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದ್ ಹೆಂಗೆ ಏನೋ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಹೋಗಿದ್ದ ಗಂಡ ಬೇಕಾ ಯಾದ್ರೂ ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಇದ್ದಾರೆ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತವರತಿ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತಾವ್ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೇ ಸರಿ ಎಮ್ ಕಾಮ್ ಆಗಿದೆ ಎಂ ಕಾಮ್ ಆ ಮತ್ತೆ ಎಂ ಕಾಮ್ ನಲ್ಲಿ ಇದನ್ನೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರೆ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರೆ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದ್ ವರ್ಷ ನಡೀತದೆ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ

ಯಾವುದೋ ಒಂದು ಸ್ವೀಟ್ ಅದು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಹಿಂಗೆ ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದಾರೆ ಇಲ್ಲೆಲ್ಲ ಅಂತ ರೀತಿಗೆ ಹೋಗಿ ಮಾತಾಡ್ಬೇಕು ಆ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವ ಇದ್ನ ಕಾನೂನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನ ಅಂತ ಇಂಥವಿದ್ರು ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ಲು ಇಂಥವಕ್ಕೇನೋ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಅಲ್ಲ ಅದನ್ನೆಲ್ಲ ಬೇರೆ ಕಡೆನೆ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ಮ ಇವ್ರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಕ್ ಬರ್ತದ ಹಂಗೆಲ್ಲ ಮಾಡಕ್ ಬರ್ತದೆ ಮಾಡಿ ಯೋಚನೆ ಮಾಡಿ ಹೇಳ್ತಾ ಇದ್ದೀವಿ ಅವ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ್ಯಾರ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ ಮೂರ್ ವರ್ಷದಲ್ಲಿ ಏನ್ ಆಗಿಲ್ಲ ನಾವ್ ಇವ್ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡಾಗಿತ್ತು ಸರ್ ಗೇಟ್ ಕಿಲಿ ಹಾಕಿ ಮತ್ತ ಹೆಂಟ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಪಗಲ ಹಾಕೊಂಡ್ ಕುತ್ಕೊಂಡ್ರಿ ಏನ್ ಮಾಡ್ತಾರ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತ ಐದ್ ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದು ಏನಿಲ್ಲ ಇದ್ರ ಕೇಸ್ ನಲ್ಲಿ ಮತ್ ಈಗ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳ್ಳಲ್ಲ ಏನು ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲು ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಆಗ್ಲಿಲ್ಲ ಅಂದ್ರೆ ಮತ್ತ ಅದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡ್ ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವ್ರಿಗೆ ಇಬ್ರು ಗಂಡ ಹಿಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡರ ಹತ್ತಿ ಕಳ್ಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಮಾತಾಡ್ಬರಿಂದ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಹುಬ್ಬಳ್ಳಿ ಅವಾಗ ಏನೋ ಒಂದ್ಸರಿ ಸ್ವಲ್ಪ ಮತ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ಟ ಬರ್ತದೆ ನಾವ್ ಅವ್ರಿಗೆ ಬೈತೇವೆ ಅವ್ರ್ ನಮಗ ಬೈತಾರೆ ಅದನ್ನ ಇಟ್ಕೊತೇವ ಮತ್ತ್ ನಾವು ಮುಂಜೆ ಮತ್ ನಕೋತಾನೆ ಮಾತಾಡ್ತೇವೆ ಇರ್ಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರು ಇಲ್ಲಿ ನಮ್ಮಲ್ಲಿ ನೀ ಸ್ವಲ್ಪ ಸೆಕ್ರೆಟರಿ ಪರಿಚಯ ಇರ್ಬೇಕು ಧಾರವಾಡ ಇಲ್ಲಿ ಯಾರಿಲ್ಲ ಇಲ್ಲ ಸರ್ ಡೋಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಅಲ್ಲ ಆ ರೀತಿಯಲ್ಲಿ ಹತ್ರದಲ್ಲಿದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾದ್ರು ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ಬರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರಾದ್ರೂ ಪರಿಚಯ ಇದಾರ ಇಬ್ಬರಿಗೂ ನಿಮ್ಮಿಬ್ರಿಗೂ ಒಪ್ಪಿಗೆ ಆಗುವಂಥವ್ರು ಒಂದ್ ಯಾವ ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂಥವ್ರು ಯಾರಿದ್ದಾರೆ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವರ ಉದ್ದೆ ಇಂದ್ರ ಎಲ್ಲ ಇದಾವೋ ಅಥವಾ ಬೇರೆ ಕಾನೂನು ಇಂತವ ಇದಾವ? ಆದರ್ಶ ಹ್ಂ ಅಲ್ಲ ಆದರ್ಶ ಯಾ ಟೊಂಡದರ್ ಮಠ ಐತೆ ಟೊಂಡದರ್ ಮಠ ಓಗರಿ ಟೊಂಡದರ್ ನಿಮಗೆ ಲೈಕ್ ಇದ್ಯಾ ಟೊಂಡದರ್ ಮಠ? ಇಲ್ಲ ನೀವು ನಂಬ್ಕಿಲ್ಲ ಯಾವ ಮಠ ನಂಬ್ಕಿದೆ? ಕೋಪಳ ಸಿದಗಂಗ ಮಠ ಇದೆ ಸರ್ ಕೋಪಳದ ಸಿದಗಂಗ ಮಠ ಎಸ್ ಸಿದಗಂಗ ಸಾರಿ ಕೋಪಳದ ಚೆನ್ನಾಗಿದೆ ಕರೆಕ್ಟ್ ಪಂಚಾಕ್ಷರಿ ಭಾರಿ ಇದ್ದಾರೆ ಅವರು ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವರ ತೀಗೋಗಿ ಕುತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ಬರಿಗೂ ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ ಕೀಲಿ ಹಾಕಿ ಇಟ್ಕೊಂಡು ಕೆಲಸ ಕೆಲ್ಸ ಸಿದ್ದೇಶ್ವರ ಸ್ವಾಮೀಜಿ ಹಾ ಯಾವತ್ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ಸಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರೆ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳಿದ್ದೀನಿ ನಾನು ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿ ಇಬ್ರು ಅವರು ನಮ್ಮ ಬ್ರದರ್ ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದು ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ನಾಲೆಜಬಲ್ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೇವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತ hebrew one the personal hobby. how the? on personal hobby ticket to the ticket to shkarko. okay. Both uh, the appellant husband and the respondent wife are personally present before the court. first of all, we have interacted with each of them, them and with their counsel as well. As well. First off, both are highly educated, and our interaction has convinced us that they come from good cultural background. First off, they also realize that in any marriage there will be ups and downs. There are ups and downs. downs. First off. <clears throat> When uh, uh, they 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 happily agree <coughs> with the suggestion of this court that they should see some tall person to have advice advice first of, together they have chosen rightly chosen uh Gavi Swami Jala. ஏன் அவரு கொடுக்கிங்ஸ் அண்ட் கைடன்ஸ் இன் தட்டர் ஃபஸ்ட் Ah. This is a very uh, happy development happening in the court hall. Court hall. First of all, in the above circumstances, we pray His Holiness so and so to interact with the with the, with the couple, with the couple, and uh, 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 advise them in his wisdom in his wisdom as to what should what should happen to their uh, <coughs> marriage their, mar their uh, marital uh, issue marital issue okay all right uh, uh both they uh, uh ಇಬ್ರ ಜೊತೆಗೆ ಹೋಗ್ಬೇಕು ಡೇಟ್ ಬೇರೆ ಬೇರೆ ಬಸ್ನ್ಯಾಗ ಹೋಗಂಗಿಲ್ಲ ಕೆಲಸ ಸಪ್ರೇಟ್ ಜೊತೆಗೆ ಹೋಗಿ ಸಪ್ರೇಟ್ ಹಾಕಿನ್ ಸರ ಅಲ್ಲಿ ಕೌನ್ಸಲಿಂಗ್ ಮಾಡ್ಲಿ ನಡೀತೀವಿ ಅಲ್ಲಪ್ಪ ನೀವು ಹೋಗು ಜೊತೆಗೆ ಹೋಗು ಸುಟ್ಟಿದ್ ಈಗ ಅಲ್ಲದೆ ಡಿಸೈಡ್ ಮಾಡ್ದ ಹೆಂಗ್ ಕಾಣ್ತಿಲ್ಲ ಕೌನ್ಸಿಲಿಂಗ್ ಮಾಡ್ಲಿ ಸರ್ ಅದು ಸಪ್ರೇಟ್ ಹೌದಾ ಆಲ್ ಐಟ್ ಯಾವತ್ತು ಹೋಗ್ತೀನಿ ಸಂಡೆ ಆ ಈ ವಾರ ಸಂಡೇ ಒಂದು ಬೇಕಲ್ಲ ಒಂದು ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತನಮ್ಮ ಸಂಡೇ ಹೋಗ್ತೀಯಾ ಅವನ್ನ 22nd <clears throat> so and so after ascertaining the availability and convenience of his holiness so, registry to send a copy of this order to the sastan mat one, by speed post immediately immediately or by e and by email email as well okay. Sorry, you to, a carbon copy of this order be handed to both the parties. Okay.